ನಮ್ ಸಿನಿಮಾ ತುಂಬಾನೇ ಯೂನಿಕ್ಕು, ನಮ್ ಸಿನಿಮಾ ತುಂಬಾನೇ ಡಿಫ್ರೆಂಟು ಅಂತ ಎಲ್ಲ ಸಿನಿಮಾದವರು ಹೇಳ್ತಾರೆ. ಬಟ್ X&Y ನಿಜವಾಗ್ಲೂ ತುಂಬಾನೇ ಯುನೀಕ್ ಆಗಿದೆ. ನಮ್ಮ ಇಂಡಿಯನ್ ಸಿನಿಮಾದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಂಥ ಒಂದು ಸ್ಟೋರಿಯನ್ನ, ಇಂಥ ಒಂದು ಕಥೆಯನ್ನ I guess ಯಾರು ಹೆಣೆದಿಲ್ಲ ಅಂತ ಅನ್ಕೊಂತೀನಿ. ನಮ್ಮ ಸೂತ್ರಧಾರ ಸತ್ಯ sir, it's pure entertainment. It is entertainment, entertainment, entertainment. ಅದ್ರ ಜೊತೆಗೆ ಬದುಕಿನ ಸೂಕ್ಷ್ಮತೆಗಳನ್ನ ತುಂಬಾನೇ ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ. ಅವರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಇನ್ನೇಕೆ ತಡ, ನಾನು ಹೇಳ್ದಂಗೆನೆ ಈ ಜರ್ನಿ ತುಂಬಾನೇ ಎಂಟರ್ಟೈನಿಂಗ್ ಆಗಿದೆ, ತುಂಬಾನೇ ಜಾಯ್ಫುಲ್ ಆಗಿದೆ. ಅದನ್ನ ಕೇಳ್ತಾ ಇದ್ರೆ it is so beautiful. I guess Kalyan ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು. ಎಲ್ಲೋ ಇದ್ದ ಹನಿಗಳೆಲ್ಲ ರೇನಾದಂತಿದೆ, ಹೇಗೋ ಇದ್ದ ಹಣತೆಗಳೆಲ್ಲ ಶೈನ್ ಆದಂತಿದೆ, ಮಾತೇ ಬರದ ಮಾತುಗಳೆಲ್ಲ ಅವ್ರ ಲಿರಿಕ್ಸ್ ಕೇಳ್ತಾ ಇದ್ರೆ ಸಾಂಗ್ ಆಗೇ ಆಗುತ್ತೆ. ಅದನ್ನ ಅಷ್ಟು ಬ್ಯೂಟಿಫುಲ್ ಆಗಿ ಹಾಡ್ದಂತ, ಅಷ್ಟು ಎನರ್ಜೆಟಿಕ್ ಆಗಿ ಹಾಡ್ದಂತ ನಮ್ಮ ಅದ್ವೈತ್ ಅವರು ಇಲ್ಲಿದ್ದಾರೆ. ಅವರು ಮಾತಾಡೋ ಭಾಷೆ ಓಡಿಯಾ ಅಂತೆ, ನಂಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ನಾನು ಅವ್ರು ಈ ಹಾಡೋದನ್ನ ಕೇಳ್ಬಿಟ್ಟು ಅವ್ರು ಕನ್ನಡದವರು ಅಂತ ಅನ್ಕೊಂಡೆ. Advait, please, you have to come on stage and share us your experience. ಹೇಗ್ ಅನಿಸ್ತು ನಿಮ್ಗೆ ಕನ್ನಡದಲ್ಲಿ ಹಾಡು ಹೇಳಿ, ಹೇಗ್ ಅಷ್ಟು ಶುದ್ಧ ಉಚ್ಚಾರಣೆ ಮಾಡಿದ್ರಿ ಅಂತ ನಾವೆಲ್ಲ ತಿಳ್ಕೋಬೇಕು.
Check. First of all, I would like to thank Kaushik sir for giving me the opportunity to actually sing in a language that I'm not familiar with and take the chance. That was something that's really special, especially experimenting with newer artists and giving me a shot to showcase whatever I have. And of course, Kalyan sir with the lovely lyrics, and Satya sir for actually trusting me with <laughs> doing this project. And yeah, I mean, what else is there to say? The song speaks for itself. Lyrics are wonderful. The melody is wonderful.
And you have to sing the song for us, please.
Okay, for sure, for sure. I'm not going to mess up the lyrics, please, because I know it's very important to be exactly correct. So I've written it down over here. ಎಲ್ಲೋ ಇದ್ದ ಹನಿಗಳೆಲ್ಲ ರೈನಾದಂತಿದೆ, ಹೇಗೋ ಇದ್ದ ಹಣತೆಯೆಲ್ಲ ಶೈನಾದಂತಿದೆ, ಮಾತೇ ಬರದ ಮಾತಿಲ್ಲ ಸಾಂಗ್ ಆದಂತಿದೆ, ಎದುರು ಬದುರು ಕನಸೆಲ್ಲ ಮೀಟಾದಂತಿದೆ. ರಿಕ್ವೆಸ್ಟ್ ಯಾಕೆ ಬೇಕು ಆಗೋಕೆ ಇಲ್ಲಿ ಸೂಪರ್ ಗೆಳೆತನ, ಆಕ್ಸೆಪ್ಟ್ ಮಾಡಿಕೊಂಡು ಹೋಗೋಕೆ ಇಲ್ಲಿ ಪ್ರಾಪರ್ ಜೀವನ. ಪರ್ಫೆಕ್ಟ್ ಆಗಿ ಯಾರು ದೇವ್ರಾಣಿ ಇಲ್ಲಿ ಯಾಕೋ ತಲ್ಲಣ, ಮೊಮೆಂಟ್ ಅಲ್ಲಿ ಬದುಕು ಸಾಯೋಣ ನಾವು ಮುಂದೆ ಮುಂದೆ ಸಾಗಿ ಪ್ರಯಾಣ. ಬಿಡಾಕಿ ವರೀಸ್ ಬಿಡಾಕಿ ಕಟಾಕೆ ಗುರೀಸ್ ಕಟಾಕೆ.
God, amazing!
Thank you.
What an energy, guys! ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. Thank you, thank you so much, guys. Tell me the truth, do you actually not speak Kannada or ಬರುತ್ತೆ ತಾನೆ?
ಬರತ್ತ ನಂಗೆ, but it's so basic.
That is
I don't want to, like, people speak fluent over here.
ನಮ್ಮ ಕನ್ನಡ ಭಾಷೆನೇ ಹಾಗೆ, ಎಲ್ಲರೂ ಕಲ್ತ್ಕೋಬೇಕು ಅನ್ನೋ ಅಂತ ಅನ್ಸುತ್ತೆ. So thank you so much for singing this beautiful song for us. Thank you, thank you for being here.
ಧನ್ಯವಾದಗಳು.
ಮಾ ಅನ್ಕೊಂಡು ಓಡಾಡ್ಕೊಂಡಿರೋ ಅಥರ್ವನ್ ಕ್ಯಾರೆಕ್ಟರ್ ಇದೆ. ತುಂಬಾನೇ ಬ್ಯೂಟಿಫುಲ್, ತುಂಬಾನೇ ಟ್ಯಾಲೆಂಟೆಡ್ ಅಯ್ಯನ ಇದ್ದಾರೆ, ಧರ್ಮಣ್ಣ ಇದ್ದಾರೆ, ಹರಿಣಿ ಮ್ಯಾಮ್ ಇದ್ದಾರೆ, ಸುಂದರ್ ಸರ್ ಇದ್ದಾರೆ, ವೀಣಾ ಮ್ಯಾಮ್ ಇದ್ದಾರೆ. ಅದ್ರ ಜೊತೆಗೆ ಹಳೆ ಮುಖ, ಹಳೆ ಪರಿಚಯ, ಬಟ್ ಹೊಸ ಹೀರೋ ನಮ್ಮ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ, ನಮ್ಮ ಸೂತ್ರಧಾರ ಸತ್ಯ ಸರ್. ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ ಅವರಿಗೆ. ಅದ್ರ ಜೊತೆಗೆ ನೀವು ನೋಟಿಸ್ ಮಾಡಿದ್ರೋ ಇಲ್ವೋ, ಒಂದು ಮುಖ್ಯ ಮುಖ್ಯ ಪಾತ್ರಧಾರಿ ಇದ್ದಾರೆ ನಮ್ಮ ಟ್ರೇಲರ್ ಅಲ್ಲಿ, ಅದು ನಮ್ಮ ಆಂಬು ಆಟೋ. ಏನಿದು ಆಂಬು ಆಟೋ ಅಂಡ್ ನಮ್ಮ ಸೂತ್ರಧಾರ ಸತ್ಯ ಸರ್ ಹೇಗೆ ಈ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ, ಅವರ ಈ ಕ್ಯಾರೆಕ್ಟರ್ ಕ್ರೀಡೆ ಏನು ಅಂತೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ಇನ್ನೊಂದು ಹಾಡು ಗೋವಿಂದ ಸ್ವಾಮಿಯನ್ನ ನೋಡ್ಕೊಂಡ್ ಬರ್ಲೇಬೇಕಾಗುತ್ತೆ. ಬಟ್ ಅದಕ್ಕೂ ಮುಂಚೆ ನಮಗೆ ಇಂಥ ಒಂದು ಬ್ಯೂಟಿಫುಲ್ 5 ಸಾಂಗ್ಗಳ ಆಲ್ಬಮ್ ಕೊಟ್ಟಂತ ನಮ್ಮ music director Kaushik Harsha sir ಇಲ್ಲಿದ್ದಾರೆ. ಸರ್, ದಯವಿಟ್ಟು ಸ್ಟೇಜಿಗೆ ಬಂದು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ನಮ್ ಜೊತೆ ಹಂಚ್ಕೋಬೇಕು. ಜೋರಾದ ಚಪ್ಪಾಳೆ ಬರ್ಲಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಸಿನಿಮಾ ನನಗೆ ಒಂಥರ ಮ್ಯಾಜಿಕಲ್ ಸಿನಿಮಾ ಅಂತಾನೆ ಹೇಳಬೇಕು. 10 ವರ್ಷದ ಹಿಂದೆ ನಾವು ಜಯನಗರ್ ಫೋರ್ತ್ ಬ್ಲಾಕ್ ಅಂತ ಒಂದು ಸಿನಿಮಾ ಮಾಡಿದ್ವಿ, ನಾನು ಮತ್ತೆ ಸತ್ಯ ಸರ್. ಸೊ ಅದಾದ್ಮೇಲೆ ಆಫ್ಟರ್ 10 years X&Y ಒಂದು ಡ್ರೀಮ್ ಪ್ರಾಜೆಕ್ಟ್ ಇದು. ಇದೊಂಥರ ಎಲ್ಲ ಸಡನ್ ಸಡನ್ ಆಗಿ ಒಂದು ಬ್ಯೂಟಿಫುಲ್ ಜರ್ನಿ ಇದು. ಒಂದು 3 ಮಂತ್ಸ್ Total including background score themes ಇಂದ ಹಿಡಿದು ಒಂದು 3 ಮಂತ್ಸ್ ನಾವು ತುಂಬ ಇದರಲ್ಲಿ. And I have to say about Satya sir, ಅವರು ಫಸ್ಟ್ ಹೇಳಿದ್ದು ಲೈನ್ ಬೇರೆ ಇತ್ತು. ನಾವು ಅದಾದ್ಮೇಲೆ ಫಸ್ಟ್ ಆಮೇಲೆ ಶೂಟಿಂಗ್ ಮಾಡ್ಕೊಂಡ್ ಬಂದಾಗ ಅದೇ ಬೇರೆ ಇತ್ತು. ನಾನು ಸತ್ಯ ಸರ್, ಏನು ಸರ್ ಇದು, ಇದು ಹೆಂಗೆ ನಾನು ಇದು ಹ್ಯಾಂಡಲ್ ಮಾಡ್ತೀನೋ ನನಗೆ ಗೊತ್ತಾಗಲ್ಲ ಅಂತ. ಆ್ಯಕ್ಚುಲಿ ಈ ಸಿನಿಮಾದ ಒಂದು ಏನಂದ್ರೆ, ಈ ಸಿನಿಮಾದಲ್ಲಿ ನಾನು ಟೋಟಲ್ ಡೈರೆಕ್ಟರ್ ಜೊತೆನೇ ಟ್ರಾವೆಲ್ ಮಾಡಿದೆ. ಪ್ರತಿ ಒಂದು ಚಿಕ್ಕ ಅಂದ್ರೆ ಫಸ್ಟ್ ಡೇ ಇಂದ ಹಿಡಿದು ಸಿನಿಮಾ ಒಂದು ಹಂತಕ್ಕೆ ಬರೋ ತನಕ ಡೈರೆಕ್ಟರ್ ಸರ್ ಜೊತೆನೇ ಇದ್ದೆ. ಸೊ ಪ್ರಾಬಬ್ಲಿ ಅದಕ್ಕೆ ಈ ತರ ಒಂದು ಮ್ಯಾಜಿಕ್ ಆಗ್ತಾ ಇದೆ ಅಂತ ನಾನು ಅನ್ಕೊಂತೀನಿ. ಸೊ ಈ ಸಿನಿಮಾದಲ್ಲಿ ಒಟ್ಟು 5 ಸಾಂಗ್ಸ್ ಇದೆ, 2 ಬಿಟ್ ಸಾಂಗ್ಸ್ ಇದೆ. ಅಂಡ್ ಒಂದು ಸಾಂಗ್ ನೀವು ಕೇಳಿದ್ರಿ, ಅದ್ವಿತ್ ಪಟ್ಟನಾಯಕ್. ಇವರು ನಿಮ್ಗೆಲ್ಲ ಚಿರಪರಿಚಿತ ಇರುವಂತ ಬುಟ್ಟೋ ಸರ್, ಫ್ಲೂಟ್ ಪ್ಲೇಯರ್, ಅವರ ಮಗ ಇವರು. ಸೊ ಅಷ್ಟು ಎನರ್ಜಿ ಅಂಡ್ ಯಂಗ್. ಸೊ ನಾನು ತುಂಬಾ favourite, one of the favourite song ಈ ಸಿನಿಮಾದಲ್ಲಿ. ಸೆಕೆಂಡ್ ಸಾಂಗ್ ಬಂದ್ಬಿಟ್ಟು ನಮಗೆ ಹೇಮಂತ್ ಸರ್ ಹಾಡಿದ್ದಾರೆ, ಗೋವಿಂದ ಸ್ವಾಮಿ ಅಂತ, ಆಟೋ ಚಾಲಕರು ಅವ್ರಿಗೋಸ್ಕರ ಅಂತ ಒಂದು ಮಾಡಿರುವಂತ ಸಾಂಗು. ಇದಕ್ಕೆ ನಮ್ಮ ಗುರುಗಳು ವಿ ಮನೋಹರ್ ಸರ್ ಇದನ್ನ ಲಿರಿಕ್ಸ್ ಬರ್ದಿದ್ದಾರೆ. ಸೊ ಮೂರನೇ ಸಾಂಗ್ ನಾವಿದ್ರಲ್ಲಿ ಒಂದು ಕುಂತಿಕರ್ಣ ಅಂತ ಒಂದು ಪ್ರಸಂಗ ಬರುತ್ತೆ, ಇದೊಂದು ಬಿಟ್ ಸಾಂಗು. ಇದನ್ನ ನಾನು ಹಾಗೂ ವಂದನಾ ರಾಜೇಂದ್ರ ಅಂತ ಇಬ್ರು ಹಾಡಿದೀವಿ. ಅಂಡ್ ಇದರಲ್ಲಿ ನಾಲ್ಕನೇ ಸಾಂಗ್ ರಾಜೇಶ್ ಕೃಷ್ಣನ್ ಸರ್ ಹಾಡಿದ್ದಾರೆ, ಒಂದು ಫೈನಲ್ ಏನಂತಾರೆ climax song, climax pre climax song and climax song Rajesh sir ಹಾಡಿದ್ದಾರೆ. ಸೊ ಒಂದು ಪ್ಯಾಕೇಜ್ ಇದೆ ಈ ಸಿನಿಮಾದಲ್ಲಿ. ಸೊ ನನಗೆ ಈ ಸಿನಿಮಾಕ್ಕೆ ಅವಕಾಶ ಕೊಟ್ಟಿರುವಂಥ ನಮ್ಮ ಸತ್ಯ ಸರ್ಗೆ I always thank you sir for giving me one wonderful platform. ಎಷ್ಟು ವರ್ಷ ಆಗಿತ್ತು ನಾನು ಸಿನಿಮಾದಲ್ಲಿ, ಒಂದು 3-4 ವರ್ಷ ಆಗಿತ್ತು ನಮ್ಮದು ಯಾವುದು ರಿಲೀಸ್ ಆಗದೆ. ಸೊ ಈ ವರ್ಷ ನನಗೆ 8ನೇ ತಾರೀಕು ನನ್ನ ಮದುವೆನೂ ಆಯಿತು. ಈ ಥರ ಒಂಥರ ಜಾಕ್ ಪಾಟ್ ಥರ ಆಗೋಯ್ತು ನನಗೆ ಈ ಮಂತು. ಈ ಒಂದು ಕಡೆ ಮದುವೆ ಆ್ಯಂಡ್ ಇನ್ನೊಂದು ಕಡೆ X&Y, ಅವರು ಮಿಕ್ಸ್ ಮಾಡಿ ಬೇಗ, ಮಿಕ್ಸ್ ಮಾಡಿ ಬೇಗ ಅಂತ ಇವ್ರು ನನ್ನೆಲ್ಲ. ಸೊ ಒಂಥರ it was ತುಂಬ ಬ್ಯೂಟಿಫುಲ್ ಮೂಮೆಂಟ್, ಬ್ಯೂಟಿಫುಲ್ ಸಿನಿಮಾ. ಎಲ್ಲರೂ ನೋಡ್ಬೇಕು, ಆಶೀರ್ವಾದ ಮಾಡ್ಬೇಕು. 26ನೇ ತಾರೀಕು ನಾವೆಲ್ಲ ಬರ್ತಾ ಇದೀವಿ. ಆ್ಯಂಡ್ ಎಲ್ಲರೂ ಇದನ್ನ ಆಶೀರ್ವಾದ ಮಾಡ್ಬೇಕು, ನೋಡ್ಬೇಕು. ಪ್ರತಿಯೊಬ್ರು ಫ್ಯಾಮಿಲಿ ನೋಡುವಂಥ ಸಿನಿಮಾ ಆ್ಯಂಡ್ ಇದೇ ಥರ ಫನ್ ಇರುವಂಥ ಸಿನಿಮಾ ಅಂತ ನಾನು ಗರ್ವದಿಂದ ಹೇಳ್ತೀನಿ. And thank you once again for giving me one beautiful opportunity to speak. Thank you so much.
Congratulations to you sir. ನಮ್ಮ X&Y ಚಿತ್ರ ತಂಡದಿಂದ ಬೇಗ X&Y mix ಆಗ್ಲಿ. Sorry, thank you so much sir.
ನಾನು ಅವ್ರ ಮಾತು ಕೇಳ್ಬಿಟ್ಟು ನೆಕ್ಸ್ಟ್ ಏನ್ ಆರ್ಡರ್ ಅಲ್ಲಿ ಏನಿದೆ ಅನ್ನೋದು ಮರ್ತೋದೆ. ಓಕೆ, ನಮ್ಮ ಡೈರೆಕ್ಟರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿದ್ದಾರೆ ನನಗೆ. ಈಗ ಗೊತ್ತಾಯ್ತು ನಂಗೆ ಏನ್ ಹೇಳ್ಬೇಕು ಅಂತ ನನಗೆ. ಬಟ್ ಮುಂದೆ ಬರೆಯೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಇದೆ, ಒಂದು ಹೆಲ್ಪ್ ಬೇಕು ನನಗೆ. ನಮ್ಮ ಗೋವಿಂದ ಸ್ವಾಮಿ ಸಾಂಗ್ ಅನ್ನ ನೋಡ್ಕೊಂಡ್ ಬರೋಣ. ಈ ಸಾಂಗ್ ಅನ್ನ ಸ್ಪೆಷಲಿ ಆಕ್ಚುಲಿ ಆಟೋ ಡ್ರೈವರ್ಸ್ಗೋಸ್ಕರನೇ ಮಾಡಿದಂತ ಒಂದು ಸಾಂಗ್ ಇದು. ಅಮೇಸಿಂಗ್ ಆದಂತ, ಎಂಟರ್ಟೈನಿಂಗ್ ಆದಂತ ಲಿರಿಕ್ಸ್ ಇದೆ. ನಮ್ಮ ವಿ ಮನೋಹರ್ ಸರ್, ಜೋರಾದ ಚಪ್ಪಾಳೆ ಬರ್ಲಿ ಸರ್ಗೆ. Sir, thank you so much. ನೀವು ಇಲ್ಲಿ ಇದ್ದೀರಾ, ಅದೇ ನಮ್ಗೆ ಆನೆ ಬಲ ಇದ್ದ ಹಾಗೆ. ಅದ್ರ ಜೊತೆಗೆ ಕೌಶಿಕ್ ಸರ್ ತುಂಬಾನೇ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಈಗ ನಿಮ್ಮಿಂದ ನನ್ಗೆ ಏನ್ ಹೆಲ್ಪ್ ಬೇಕು ಅಂತಂದ್ರೆ, ನೀವೆಲ್ಲ ಅಷ್ಟು ಪ್ರೀತಿಯಿಂದ ನಿಮ್ ಸಮಯನ ನಮ್ಗೋಸ್ಕರ ಕೊಟ್ಟಿದ್ದೀರಾ. ನೀವು ನಮ್ಮ ಮಾಧ್ಯಮ ಮಿತ್ರರು. ನಮ್ಮ ಹಾಡು ಗೋವಿಂದ ಸ್ವಾಮಿಯನ್ನ ಲಾಂಚ್ ಮಾಡ್ಬೇಕು. ನೀವು ಮಾಡ್ಬೇಕಾಗಿದ್ದಿಷ್ಟೇ, ನಾನು 1 2 3 ಅಂತ ಕೌಂಟ್ ಕೊಡ್ತೀನಿ, ನೀವೆಲ್ರು ಗೋವಿಂದ ಸ್ವಾಮಿ ಅಂತ ಹೇಳ್ಬೇಕು ಅಷ್ಟೇ. ಓಕೆ, ಮಾಡೋಣ. ಏನ್ ಹೇಳಿ, ಏನ್ ಹೇಳ್ಬೇಕು ಹೇಳಿ? ಗೋವಿಂದ ಸ್ವಾಮಿ. ಹೀಗೆ ಬರ್ಬೇಕು ಟ್ಯೂನ್ ಅಲ್ಲಿ. ಓಕೆ, ರೆಡಿನಾ? ಕೇಳ್ಕೊಂಬರೋಣ ಸಾಂಗ್ ಅನ್ನ. ರೆಡಿ? 1 2 3. Govinda Swami. Thank you.